ಈಗ Hyderabad biryani ಮಾಡೋಣ. Hyderabad biryani ಅಂದರೆ ಒಂದು ನಾಲ್ಕೈದು ಥರ ಐತೆ. ಇದು ಒಂದು ಮೆಥಡು. ಒಲೆ ಹಚ್ಕೊಂಡು ಒಂದು ಸಣ್ಣ ಬಾಣಲಿ ಇಟ್ಕೊಳ್ಳೋಣ. ಒಂದು ಕಾಲು ಲೀಟ್ರ್ ಎಣ್ಣೆ ಹಾಕಂತೀನಿ. ಅರ್ಧ ಕೆ ಜಿ ಈರುಳ್ಳಿ. ಇದನ್ನು ಫುಲ್ಲು ಡ್ರೈ ಮಾಡಬೇಕು, ಹಂಡ್ರೆಡ್ ಪರ್ಸೆಂಟ್ ಹುರಿದು ಬಿಡಬೇಕು, ಡ್ರೈ ಆಗ್ಬಿಡ್ಬೇಕು. ಈ ಟೈಮಲ್ಲಿ ಅಕ್ಕಿ ನೆನೆ ಹಾಕೊಂಬಿಡೋಣ. ಒಂದು ಕೆ ಜಿ ಅಕ್ಕಿ. ಇದೊಂದು ಹದಿನೈದು ನಿಮಿಷ ಆಗುತ್ತೆ ಈರುಳ್ಳಿ ಹುರಿಯೋಕ್ಕೆ. ಒಂದು ನಿಮಿಷಕ್ಕೆ ಒಂದು ಸತಿ ತಿರ್ಸ್ಬಿಟ್ರೆ ಸಾಕು, ಹಗಲೆಲ್ಲ ತಿರ್ಸ್ತಾನೆ ಇರಬಾರ್ದು. ಒಲೆ ಹಚ್ಕೊಂಡು ರೈಸಿ ರೈಸ್ ಬಾಯ್ಲ್ ಮಾಡೋಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಬಿಡೋಣ. ಒಂದು ಮೂರು ಲೀಟ್ರ್ ನೀರು. ಈರುಳ್ಳಿ ನೋಡಿ ಈ ಥರ ಆಗಬೇಕು. ಇದರಲ್ಲಿ ಒಂದು ಅರ್ಧ ಭಾಗ ತೆಗೆದಿಟ್ಕೊಂಬಿಡೋಣ. biryani ಒಂದು ಪಾತ್ರೆ ಇಟ್ಕೊಳ್ಳೋಣ. ಈರುಳ್ಳಿ ಹುರಿದಿರೋ ಎಣ್ಣೆನೇ ಹಾಕ್ಕೊಳ್ಳೋಣ. ಎರಡು ಗ್ರಾಮ್ ಚಕ್ಕೆ, ಎರಡು ಗ್ರಾಮ್ ಲವಂಗ, ಒಂದು ನಾಲ್ಕು ಏಲಕ್ಕಿ, ಒಂದು ಸ್ಟಾರ್ ಮೆಣಸು ಹಾಕ್ಕೊಂಡು ಒಂದು ನಾನ್ನೂರು ಗ್ರಾಮ್ ಟೊಮೆಟೊನ ಹಾಕ್ಕಂತೀನಿ. ಒಂದು ಐವತ್ತು ಗ್ರಾಮ್ ಹಸಿಮೆಣ್ಸಿಗೆ ಹಾಕ್ಕಂತೀನಿ. ಹಸಿಮೆಣ್ಸಿಗೆ ಖಾರ ಕಮ್ಮಿ ಆಯ್ತದು, ಅದಕ್ಕೆ ಒಂದು ನಾಲ್ಕು ಜಾಸ್ತಿನೇ ಹಾಕ್ತಾರದು. ಅದನ್ನೊಂದು ಮೂವತ್ತು ಸೆಕೆಂಡ್ ಹುರ್ಕೊಳ್ಳೋಣ. ನೂರೈವತ್ತು ಗ್ರಾಮ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಂತೀನಿ. ಅದನ್ನೊಂದು ಮೂವತ್ತು ಸೆಕೆಂಡ್ ಹುರ್ಕೊಳ್ಳೋಣ. ಒಂದು ಇನ್ನೂರು ಎಮ್ ಎಲ್ ಮೊಸರು ಹಾಕಂತೀನಿ. ಒಂದು ಸ್ಪೂನ್ ಕ ಪುಡಿ ಉಪ್ಪು ಹಾಕೊಂಡು ಒಂದು ಮಿಕ್ಸ್ ಕೊಡೋಣ. ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಹಾಕೊಳ್ಳೋಣ. ಮತ್ತೆ ಒಂದು ಮಿಕ್ಸ್ ಕೊಡೋಣ. ಈಗ ಮುಚ್ಚಿಡೋಣ ಒಂದು ಎರಡು ನಿಮಿಷ. ಎರಡು ನಿಮಿಷ ಆಯಿತು, ಒಂದು ಮಿಕ್ಸ್ ಮಿಕ್ಸ್ ಮಾಡೋಣ.
ಟೊಮೆಟೊ ಹಣ್ಣು ಚೆನ್ನಾಗಿ ಮಸ್ತಿದೆ. ಈಗ ಒಂದು ಸ್ಪೂನ್ ಖಾರ ಪುಡಿ ಹಾಕೊಳ್ಳೋಣ. ಅರ್ಧ ಸ್ಪೂನ್ ಖಾರ ಪುಡಿ, ಅರ್ಧ ಸ್ಪೂನ್ ಧನಿಯಾ ಪುಡಿ. ಈಗ ಚಿಕನ್ ಹಾಕೊಳ್ಳೋಣ ಒಂದು ಕೆ ಜಿ. ಒಂದು ಮಿಕ್ಸ್ ಮಾಡಿ ಫ್ಲೇಮ್ ಲೋ ಮಾಡಿಬಿಡೋಣ. ಒಂದು ಹದಿನೈದು ನಿಮಿಷ ನಿಧಾನಕ್ಕೆ ಬೇಯ್ತಾ ಇರಲಿ ಇದು, ನೀರು ಗೀರು ಹಾಕ್ಬಾರ್ದು. ಒಂದು ಹದಿನೈದು ನಿಮಿಷ ಬೇಯಲಿ ಅದು. ಈಗ ನೀರಿಗೆ ರೈಸ್ ಬಾಯ್ಲ್ ಮಾಡೋಕ್ಕೆ ಒಂದೆರಡು ಸ್ಪೂನ್ ಉಪ್ಪು ಹಾಕೊಳ್ಳೋಣ. ರೈಸ್ ಹಾಕೊಂಡು ಒಂದು ತೊಂಬತ್ತು ಪರ್ಸೆಂಟ್ ಬೇಯಿಸ್ಬಿಡೋಕೆ ಇದನ್ನು. ಹೆಂಗಿರ್ಬೇಕು ಅಂದರೆ, ಅಕ್ಕಿ ಅನ್ನ ತೆಗೆದು ತಿಂದು ನೋಡಿದ್ರೆ ಇನ್ನು ಸ್ವಲ್ಪ ಬೇಯಬೇಕು ಅನಿಸ್ಬೇಕು. ಅನ್ನ ಬೆಂತು. ಈಗ ಅದು ಬಸ್ಕೊಂಬಿಡೋಣ. ಈಗ ಒಂದು ದೋಸೆ ತವ ಇಟ್ಕೊಂಡು ಆ ಚಿಕನ್ ಗೊಜ್ಜು ತೆಗೆದು ಈ ಕಡೆ ಇಟ್ಕೊಂಬಿಡೋಣ. ಇದು ಒಂದು ಹದಿನೈದು ನಿಮಿಷ ಬೆಂದಿದೆ. ಒಂದು ಎರಡು ಮೂರು ಸತಿ ತಿರ್ಸ್ಬಿಟ್ಟಿದ್ದೀನಿ. ರೈಸ್ ಹಾಕ್ಕೊಂಡು ಒಂದು ಲೆವೆಲ್ ಮಾಡ್ಕೊಳ್ಳೋಣ. ತೀರಾ ಪ್ರೆಷರ್ ಮಾಡಬಾರ್ದು. ಇದು ಒಳ್ಳೆ ಚಿಕನಿಗೆ ಒಳ್ಳೆ ಟೇಸ್ಟ್ ಹಿಡಿದಿರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ biryani. ಈಗ ಹುರಿದಿರೋ ಈರುಳ್ಳಿ ತೆಗ್ದು ಮೇಲ್ಗಡೆ ಬಿಟ್ಕೊಳ್ಳೋಣ. ಒಂದು ಅರ್ಧ ಈರುಳ್ಳಿ ತೆಗ್ದಿಟ್ಟಿದ್ವಲ್ಲ ಅದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪುದೀನ ಮೇಲ್ಗಡೆ ಹಾಕೊಳ್ಳೋಣ ಸ್ವಲ್ಪ. ಈಗ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ದಮ್ ಹಾಕ್ಬಿಡೋಣ. ಮೇಲ್ಗಡೆ ಒಂದು ವೆಯ್ಟ್ ಇಟ್ಟು ಹದಿನೈದು ನಿಮಿಷ ಆಯಿತು. ಈಗ ದಮ್ ಹೊಡೆದು ಬಿಡೋಣ.
ನೋಡಿರಿ, ಪರ್ಫೆಕ್ಟ್ಲಿ ಬಂದಿದೆ. ಒಂದೆರಡು ನಿಮಿಷ ಮುಚ್ಚಿಟ್ಟು ಪ್ಲೇಟಿಗೆ ಸೇವ್ ಮಾಡ್ಕೊಂಬಿಡೋದೆ. ರೆಡಿ ಆಯಿತು biryani. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.